ಜಿಲ್ಲಾ ಪಂಚಾಯತಿ ಸಿಇಒ ಅವರಿಗೂ ಕೂಡ ಹೃತ್ಪೂರ್ವಕ ಸ್ವಾಗತ ಸುಸ್ವಾಗತ. ಪೂರ್ತಿ ದಿನ ಜಿಲ್ಲೆಯ ಪ್ರಗತಿ ಬಗ್ಗೆ ಪರಿಶೀಲನೆ ಮಾಡಾಕ ಯಾವ್ಯಾವ ಯಶಸ್ಸು ಡೆವಲಪ್ ಆಗ್ಯಾವಂತ ನೋಡಾಕ ತಾವು ಬಂದಿರಿ. ತಮ್ಮ ಕಾರ್ಯ ಸಹಭಾಗ ಸಗಮವಾಗಿ ನಡೀಲಿ. ಆದ್ರೂ ಕೂಡ ಬಹಳಷ್ಟು ನಿಮಗ್ ಕೊಡೋ ರೆಕಾರ್ಡಿಗೂ ವಾಸ್ತವಕ್ಕೂ ಬಹಳ ಫರಕ್ ಐತ್ರಿ. ಬಹಳ ಅಂದ್ರೆ ಬಹಳಷ್ಟು ವ್ಯತ್ಯಾಸ ಐತಿ. ಸ್ವಲ್ಪ ನಮಗೂ ಕೆಲವೊಂದು ಮನವಿಯನ್ನ ನೀವು ಗಣನೆ ತಗೊಂಡ ಅಲ್ಲಿ ಅಧಿಕಾರಿಗಳು ಕೂಡ ಮಾತಾಡ್ರಿ ಅನ್ನೋದು ನಮ್ಮ ವಿಚಾರ. ಮತ್ತ ಅದು ಬರೇ ಸಾವಿರ ಹದಿನೈದು ನೂರು ಮಾರಾಕತೈತಿ. ಹತ್ತು ಸಾವಿರದ ಒಳಗೆ ಮಾರಿದ್ರೆ ನಮಗೆ ನುಕ್ಸಾನ್ ಆಕತಿ. ಯಾವಾಗ್ಲೂ ಹತ್ತು ಸಾವಿರದ ಮ್ಯಾಲ ಮಾರ್ತಿದ್ವಿ, ಹನ್ನೆರಡು ಸಾವಿರ ಹದಿಮೂರು ಸಾವಿರ ಮಾರ್ತಿದ್ವಿ. ಈ ವರ್ಷ ಬರೇ ಹದಿನೈದು ನೂರು ಎರಡ್ ಸಾವಿರಕ್ಕೆ ನಿಂತ್ಕೊಂಡಿತ್ತು. ಲಾಭ ತಗೊಳೋದು ದೂರ ಉಳಿತು. ಐದ್ ಸಾವಿರ ಒಂದ್ ಎರಡ್ ಸಾವಿರ ರಾಜ್ಯ ಸರ್ಕಾರದವ್ರು ಸೇರಿಸಿ ಏಳು ಸಾವಿರ ಕೊಟ್ಟು ನಮಗೆ ಖರೀದಿ ಮಾಡ್ರಿ ಅಂತ ಅದೊಂದು ಬೇಡಿಕೆ ಇಟ್ಟವಿ. ಈಗಾಗಲೇ ಇಟ್ಟು ಇಪ್ಪತ್ತು ದಿವಸ ಆತು. ಇಲ್ಲೆಲ್ಲ ಇವರು ಜಿಲ್ಲಾಡಳಿತ ಮಾಡಿ ತಮಗೆ ಲೆಟರ್ ಕೊಟ್ಟಾರ. ಟೈಮ್ ಲಿಮಿಟ್ ನೀವೇ ಹೇಳ್ಬಿಡ್ರಿ, ಎಷ್ಟು ಸಾಧ್ಯಕತೆ ಅಷ್ಟು ಲಘು ಶುಂಠಿ ಖರೀದಿ ಮಾಡಕ್ ಹಚ್ಚಿದ್ರೆ ನಮ್ಮ ರೈತರು ಬದುಕ್ತಾರ ಅನ್ನೋದು ಒಂದು ವಿಷಯ. ಇದಲ್ದನೆ ನಡಿವೆತ್ತಿ ನಮ್ಮನ್ನ ಸಾಲ್ ಸಿಗದಂಗೆ ಮಾಡ್ಯಾರ ಕೇಂದ್ರ ಸರ್ಕಾರ. ಅದು ಆರ್ ಬಿ ಐ ಗೈಡ್ಲೈನ್ಸ್ ಬರೋದ್ರಿಂದ ತಾವು ಅಲ್ಲಿ ಅದನ್ನ ಎತ್ತಿ ನೀವು ತರ್ಬೇಕದನ್ನ, ನಾ ತರೋದಾದ್ರೆ ನೀವು ಹಿಡ್ಕೊಂಬರ್ಬೇಕದನ್ನ, ಸಾಹೇಬ್ರಿಗೆ ಕೊಡ್ಬೇಕದನ್ನ. ಈಗ ಆ ಆ ಆರ್ಡರ್ನ ದಯಮಾಡಿ ಕ್ಯಾನ್ಸಲ್ ಮಾಡ್ರಿ. ನಮಗೆ ಯಾವುದೇ ಕಾರಣಕ್ಕೂ ನಮ್ಮ ರೈತರ ಆ ವಿಮಾ ಆ ಹಣ ಅಂತ ಇಲ್ದನ್ನ ನಾವು ಸುಮ್ ಕುಂದ್ರಂಗಿಲ್ಲ ಸಾಹೇಬ್ರ. ನೀವು ಹಗಲೆಲ್ಲ ವಾರಕ್ಕೊಮ್ಮೆ ಅಂತೂ ನಿಮ್ಮ ಕಚೇರಿ ಸಿಗ್ತಾನೆ ಅಂತ ನೀವೇ ಹೇಳಿರಿ, ವಾರಕ್ಕೊಮ್ಮೆ ನಿಮ್ಮ ಕಚೇರಿ ಮುಂದೆ ಬಂದು ಕುಂದ್ರ ನಾವು
ಒಂದು ತಾಸು ನಾವು ಭಜನೆ ಮಾಡ್ಬೇಕಲ್ಲಿ, ಭಜನೆ ಮಾಡ್ಬೇಕು.
ಹ್ಮ್
ಆಮೇಲೆ ಒಂದ್ ತಾಸು ಹಾಕಂದ್ರೆ ಹೋದ್ ಸಾಲಾಗ ನೀರ್ ಹೋಗ್ಬೇಕ್ರಿ. ಅದು ಅದ್ ಆ ಸಾಲ ಮುಟ್ಟಾಕ ಎಂಟು ದಿವಸ ಟೈಮ್ ಬೇಕಾಕತ್ರಿ. ಹೆಂಗ ನಾವು ಜೀವನ ಮಾಡ್ಬೇಕು? ನಿರಂತರ ನಾಲ್ಕು ತಾಸು ಕಂಟಿನ್ಯೂ ಆಗಿ ನಾಲ್ಕು ತಾಸು ಕೊಟ್ರು
ಒಂದ್ ಬಟನ್ ಹೊಡೆದ್ರೆ ನಾಲ್ಕು ತಾಸು ಹರಿಬೇಕು ಹಂಗ ಅದ.
ಹಾ ನಾಲ್ಕು ತಾಸು ಹರಿಬೇಕ್ರಿ. ನಾವ್ ಕೇಳಕತ್ತಿರೋದು ಏನು, ಏಳು ತಾಸು
ಹಾ, ಅದ್ ಮುಟ್ಟಿ ಅಲ್ಲಿ ದಾಟಿ ಮುಂದೆ ಹರಿದ್ರು ಬೇರೆ ಹೊಲಕ್ಕೆ ಹೋದ್ರು ಒಟ್ಟು ನಾಲ್ಕು ತಾಸು ಹಚ್ಚೆ ಬಿಡೋದು.
ಈ ಜಗತ್ತಿನಾಗ
ಸುಮ್ಮನೆ ಹಂಗೆ ಹೇಳಿದ್ ನೀನು ನಕಲಿ ಮಾಡೋದು.
ನಕಲಿ
ಏ ಅವರು ಯಾಕಿದ್ ನಮ್ಗೆ ಹೇಳಕತ್ತಾರ ಅಂದ್ರ
ಏ ಸುಂದರ, ನೀ ಅಮ್ಮಗ್ ನಾ ಮಾತಾಡತ್ತೀನಿ.
ನಾಲ್ಕು ತಾಸು ಹಾಕಿದೆ
ಆಯ್ತು ಆಯ್ತು, ನಿರಂತರವಾಗಿ ಅದನ್ನು ಮಾತಾಡೋಣ. ಈಗ ನಿಮ್ಮ ಮೊನ್ನೆ ಮೊನ್ನೆ ಮಂತ್ರಿಗಳು ಬಂದಿದ್ರಲ್ಲ, ಮತ್ತೆ ಅವಾಗ ಕೇಳ್ಬೇಕಿಲ್ಲ?
ಏಳು ತಾಸು
ಸರ ಈರಮ್ಮ
ಕೇಳ್ ಕೇಳಿ ದಮ್ ಹತ್ತೈತಿ ಸರ ನಮಗೀಗ. ನೀವು ಕೇಂದ್ರ ಸಚಿವರು ಅದಿರಿ ಅಂತ ನಾವು ಇವತ್ತು ನಿಮ್
ಆಯ್ತು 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 ಮಾತಾಡ.
ಅಲ್ರಿ.
ತಿಳಿತಾವ್ರಿಗೆ ಹೇಳ್ತಾರ ಹೇಳ್ತಾರ ಬಿಡ ಕರೆಕ್ಟ್.
ಎಲ್ಲ ಆತ್ಮೀಯ ರೈತ ಬಂಧುಗಳೇ, ನಮ್ಮ ಹಾವೇರಿ ಜಿಲ್ಲಾ ರೈತ ಸಂಘದ ಒಕ್ಕೂಟದ ಅಧ್ಯಕ್ಷ ರಾಜಣ್ಣವರೇ, ಏನಪ್ಪ ನೀನು ಏನದೆಯಾ?
ಸುಮ್ ರೈತರು, ಸುಮ್ ರೈತರು, ರೈತರು, ಒಬ್ಬ ರೈತರು.
ಪ್ರಧಾನ ಕಾರ್ಯದರ್ಶಿ.
ಬರೀ ಹಂಗೆ ರೈತ ಇದ್ರೆ ತೊಂದರೆ ಇಲ್ಲ, ನೀವು ಇಂಜಿನಿಯರ್ ಕಮ್ ರೈತ, ಹಿಂಗಾಗಿ ಸಮಸ್ಯೆ ಆಗುತ್ತೆ. ಹಾಂ, ಆತ್ಮೀಯ ಬಂಧುಗಳೇ, ನೇರವಾಗಿ ವಿಷಯಕ್ಕೆ ಬರ್ತೀನಿ. ಕೇಳುವಲ್ದ ಈಗ? ಹಾಂ, ರೇಡಿಯೋ ಹಚ್ಚಿದಾಗ ಒಮ್ಮೆ ಸಣ್ಣ ಇರ್ತದೆ, ಆಮೇಲೆ ದೊಡ್ಡದಾಕತ್ತೆ. ಬಂಧುಗಳೇ, ಹಲವಾರು ವಿಚಾರಗಳನ್ನು, ರೈತರ ಪರವಾಗಿರುವಂಥ ಬೇಡಿಕೆಗಳನ್ನು ಬಹಳ ಮನ ಮುಟ್ಟುವ ರೀತಿಯಲ್ಲಿ ಮಾರ್ಮಿಕವಾಗಿ ತಾವೆಲ್ಲ ಇಲ್ಲಿ ಹೇಳಿದ್ದೀರಿ. ನನಗನ್ನಿಸ್ತಾ ಇದೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವುದಾದ್ರೂ ಜಿಲ್ಲೆಯಲ್ಲಿ ಪ್ರಸ್ತುತ ರೈತರ ಸಮಸ್ಯೆಗಳನ್ನು, ಜ್ವಲಂತ ಸಮಸ್ಯೆಗಳನ್ನು ತೆಗೆದುಕೊಂಡು ನಿರಂತರವಾಗಿ ಹೋರಾಟ ಮಾಡ್ತಿರುವಂಥದ್ದು ಹಾವೇರಿ ಜಿಲ್ಲೆಯಲ್ಲಿ. ಇದೊಂದು ಅಭಿನಂದನಾರ್ಹ. ಈಗ ಅವರು ಬಹಳಷ್ಟು ಮಾತುಗಳು ಹೇಳಿದರೆ, ಒಂದೇ ಮಾತಲ್ಲಿ ಹೇಳಬೇಕಾದ್ರೆ ಆಡಳಿತ ಅನ್ನುವಂಥ ಒಂದು ವ್ಯವಸ್ಥೆಗೆ ಅಂಕುಶ ಅನ್ನೋದು ಬೇಕಾಗುತ್ತೆ. ನಾವು ಜನಪ್ರತಿನಿಧಿಗಳಿರ್ಬೋದು, ಜನಪ್ರತಿನಿಧಿಗಳಿರೋದ್ರಿಂದ ಅಧಿಕಾರಿಗಳ ಜೊತೆಗೆ ಚರ್ಚೆ ಮಾಡುವಂಥ ಅಥವಾ ಆದೇಶ ಕೊಡುವಂಥ, ಆಡಳಿತ ಪಕ್ಷದಲ್ಲಿ ಆದೇಶ ಕೊಡೋದು, ಇಲ್ಲಿ ಚರ್ಚೆ ಮಾಡ್ಬೋದು, ಬೇಡಿಕೆ ಇಡ್ಬೋದು ಜನಪ್ರತಿನಿಧಿಗಳಾಗಿ. ಆದರೆ ಅದ್ರ ಹಿಂದಿರುವಂಥ ಒಂದು ಶಕ್ತಿ ತಾವುಗಳು ಅನ್ನೋದನ್ನ ಯಾವತ್ತೂ ನಾನು ಮರ್ತಿಲ್ಲ, ಮರೆಯೋದಿಲ್ಲ. ಅದನ್ನ ಮುಖ್ಯಮಂತ್ರಿ ಆದರೂ ಅಷ್ಟೇ, ಎಂ ಪಿ ಆದರೂ ಅಷ್ಟೇ, ಏನಿಲ್ಲಿದ್ರು ಅಷ್ಟೇ, ನಿಮ್ಮ ಪರವಾಗಿ ಧ್ವನಿ ಎತ್ತುವಂಥ ಕರ್ತವ್ಯವನ್ನು ನಾನು ಮಾಡ್ತೀನಿ. ಈಗ ಮೊದಲನೇ ವಿಚಾರ, ತಾವು ಇನ್ಶೂರೆನ್ಸ್ ಬಗ್ಗೆ ಹೇಳಿದಿರಿ. ಏನು ಕ್ರಾಪ್ ಲಾಸ್ ಆಗುತ್ತೆ, ಅದರ ಪ್ರಾಥಮಿಕ ಹಂತದಲ್ಲೇ ನಾವು ಅಸೆಸ್ ಮಾಡಿ ಅರ್ಜಿ ತಗೊಂಡು ವಿತರಣೆ ಮಾಡಬೇಕನ್ನುವಂಥದ್ದು ಒಂದು ಹೊಸ ಯೋಜನೆ ಬಂದಿದೆ. ಮೊದಲೆಲ್ಲ ಕ್ರಾಪ್ ಲಾಸ್ ಆಗಿ ಇಡೀ ವರ್ಷ ಅದಾದ ಮೇಲೆ ಅದಕ್ಕೆ ಅಣೆವಾರಿ ಮಾಡಿ ಎಲ್ಲ ಮಾಡಿ ಆಮೇಲೆ ಸಿಗ್ತಿತ್ತು. ಅದು ಅಲ್ಲಿವರೆಗೂ ಕಾಯೋದು ಬೇಡ ಅಂತ ಹೇಳಿ ಒಂದು ಯೋಜನೆಯನ್ನು ಮಾಡಿದ್ದಾರೆ. ಅದರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಮಾತ್ರ ಇಮ್ಮಿಡಿಯೇಟ್ಲಿ ಕೊಡಬೇಕನ್ನುವಂಥದ್ದನ್ನು ನವೆಂಬರ್ ತಿಂಗಳಲ್ಲಿ ಏನು ಆದೇಶ ಮಾಡಿದ್ದಾರೆ. ಅದು ಹಿಂದಿನ ವರ್ಷದಿಂದ ಸಮೇತವಾಗಿ ಅಂತ ನನ್ನ ಇವತ್ತು ನನ್ನ ಗಮನಕ್ಕೆ ಬಂದಿದೆ. ಅದನ್ನು ಕೂಡಲೇ ನಾನು ನಮ್ಮ ಕೇಂದ್ರದ ಸಚಿವರು ಸಮೇತವಾಗಿ ಅಲ್ಲಿ ಆಫೀಸರ್ಸ್ಗೆಲ್ಲ ಮಾತಾಡ್ತೇನೆ. ಇದನ್ನು ಬದಲಾವಣೆ ಮಾಡೋದಕ್ಕೆ ಏನೆಲ್ಲ ಕ್ರಮಗಳನ್ನು ತೆಗೆದುಕೋಬೇಕು ಅವ್ರಿಗೆ ಕ್ರಮ ತೆಗೆದುಕೊಳ್ಳೋದಕ್ಕೆ ಒತ್ತಾಯವನ್ನು ಮಾಡ್ತೇನೆ. ಆದರೆ ಇದು ಅಧಿಕೃತವಾಗಿ ಆಗಬೇಕಾದ್ರೆ ರಾಜ್ಯ ಸರ್ಕಾರದಿಂದ ಒಂದು ಸ್ಟೇಟ್ ಹೈ ಲೆವೆಲ್ ಕಮಿಟಿ ಇದೆ ಇದರ ಬಗ್ಗೆ, ಇನ್ಶೂರೆನ್ಸ್ ಬಗ್ಗೆ. ಆ ಎಸ್ ಎಚ್ ಎಲ್ ಸಿಯಲ್ಲಿ ಅದು ಅನುಮೋದನೆ ಆಗಿ ಬಂದಾಗ ಅಧಿಕೃತವಾಗಿ ಆಗ್ತದೆ. ಅದಕ್ಕಾಗಿ ಇವತ್ತೇ ನಾನು ಕೂಡಲೇ ನಮ್ಮ ಕೃಷಿ ಸಚಿವರಿಗೆ, ರಾಜ್ಯ ಕೃಷಿ ಸಚಿವರಿಗೆ ಮತ್ತು ಅಗ್ರಿಕಲ್ಚರ್ ಕಮಿಷನರ್ ಸೆಕ್ರೆಟರಿಗೆ ಮಾತನಾಡಿ ಇದರ ಸಂಪೂರ್ಣ ಮಾಹಿತಿಯನ್ನು ಕೊಟ್ಟು ಎಸ್ ಎಸ್ ಎಲ್ ಸಿಯಲ್ಲಿ ಕೂಡಲೇ ಅದನ್ನು ಕೇಂದ್ರ ಸರ್ಕಾರಕ್ಕೆ ತೆಗೆದುಕೊಂಡು ಹೋಗಿ ಬೆನ್ನತ್ತಿ ಆ ಒಂದು ಬದಲಾವಣೆ ಏನು ಮಾಡಬೇಕು ಆಜ್ಞೆಯಲ್ಲಿ ಮಾಡಿ. ಯಾಕಂದರೆ ತೊಂಬತ್ತರಷ್ಟು ಅರ್ಜಿ ನಮ್ಮ ಜಿಲ್ಲೆಯಿಂದ ಬಂದವು.
ಭಾಳ ಶಾಣರಾಗಿರೀಗ ಎಲ್ಲ ಏನೇನು ಕೇಂದ್ರ ರಾಜ್ಯ ಸರ್ಕಾರದ ಯೋಜನೆಗಳು ಹೆಂಗೆ ಪಡ್ಕೋಬೇಕನ್ನುವಂಥ ಸಂಪೂರ್ಣವಾದಂಥ ಮಾಹಿತಿ ತಮಗೆಲ್ಲ ಇದೆ. ನಿಮ್ಮ ಒಳ್ಳೆಯ ಕೆಲಸ ಅದು. ಅದನ್ನು ಲಾಭವನ್ನು ಮುಟ್ಟೋ ರೀತಿಯಲ್ಲಿ ನಾನು ಖಂಡಿತವಾಗೂ ಕ್ರಮಗಳನ್ನು ತೆಗೆದುಕೊಳ್ತೀವಿ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಎರಡನೇದಾಗಿ ಶುಂಠಿ ಬಗ್ಗೆ ಹೇಳಿದಿರಿ. ಶುಂಠಿ ಬಗ್ಗೆ ಏನು ಪರಿಸ್ಥಿತಿ ಇದೆ ನಾನು ಇನ್ನೊಂದು ಸ್ವಲ್ಪ ಅಭ್ಯಾಸ ಮಾಡಬೇಕು ಇದ್ರ ಬಗ್ಗೆ. ಒಟ್ಟು ಕ್ಷೇತ್ರ ಎಷ್ಟಿದೆ ನಮ್ಮ ರಾಜ್ಯದ, ನಮ್ಮ ಜಿಲ್ಲೆಯಲ್ಲಿ ಒಟ್ಟು ಎಷ್ಟು ಜನ ಮಾಡಿದ್ದಾರೆ, ಯಾಕೆ ಬಿದ್ದಿದೆ?
ಏಳು ಸಾವಿರ ಎಕರೆ ಐತ್ರಿ ನಮ್ಮ ಜಿಲ್ಲೆ ಒಳಗೆ, ಏಳು ಸಾವಿರ ಎಕರೆ
ಏಳು ಸಾವಿರ ಎಕರೆ ಇಡೀ ರಾಜ್ಯಕ್ಕೆ ಕೊಡಬೇಕಾಗತ್ತೆ, ಒಂದೇ ಜಿಲ್ಲೆ ಕೊಡೋಕ್ಕಾಗಲ್ಲ.
ಹೌದು.
ಸೊ ಇದನ್ನು ಕೂಡ ನಮ್ಮ ರಾಜ್ಯ ಸರ್ಕಾರದಿಂದ ಅನುಮೋದನೆ ಪಡೆದು ಎರಡು ಸಾವಿರ ಹದಿನೈದು ಹದಿನಾರರಲ್ಲಿ ಶುಂಠಿಗೆ ಕೇಂದ್ರ ಸರ್ಕಾರ ದುಡ್ಡು ಕೊಟ್ಟಿತ್ತು ಅನ್ನುವಂಥ ಮಾತು ನನಗೆ ಮಾಹಿತಿ ಇದೆ. ಅದೇ ಪ್ರಕಾರ ಇದನ್ನು ಮಾಡಿಸೋದಕ್ಕೆ ಎಲ್ಲ ಒತ್ತಡವನ್ನು ನಾನು ಕೇಂದ್ರ ಸರ್ಕಾರದ ಮೇಲೆ ಖಂಡಿತವಾಗೂ ಹಾಕ್ತೀನಿ.
ಸರ, ಅದ್ರ ಸಂಬಂಧಪಟ್ಟ ದಾಖಲೆಗಳು ಅಷ್ಟು ಕಲೆಕ್ಟ್ ಮಾಡಿದ್ದೇವೆ.
ತಡಿಯಪ್ಪ, ಕೊಡು ಕೊಡು.
ಈಗಾಗಲೇ ನಿಮ್ಮ ಟೇಬಲ್ಗೆ ಇದನ್ನ ಕಳಿಸಿದ್ವಿ. ಮಿಜೋರಾಂ ಸರ್ಕಾರ ಐದು ಸಾವಿರ ಎಮ್ ಐ ಎಸ್ ಯೋಜನೆ ನಡಿ ಐದು ಸಾವಿರದಂಗೆ ಖರೀದಿ ಮಾಡಕತ್ತೈತಿ.
ಆಯಿತು. ಅಲ್ಲ, ಅಲ್ಲಿ ಅಲ್ಲಿ ಅವ್ರಿಗೆ ಅನುಮತಿ ಕೊಟ್ಟಿರಬೇಕು, ಅದೇ ರೀತಿ ಅನುಮತಿ ನಾವು ಪಡ್ಕೋಬೇಕಿಲ್ಲಿ.
ಹ್ಞೂ ರೀ, ಅದ ನೀವು. ಹ್ಞೂ ರೀ.
ಹಾಂ, ಮಾಡೋಣ. ಆಮೇಲೆ ಮತ್ತೆ ಅದು ಹೇಳಿದಪ್ಪ,
ಬೇಡ್ತಿ ವರದಾ ನದಿ ಇಲ್ಲಿದ್ದ.
ಬೇಡ್ತಿ ವರದಾ ನದಿದು ಹೇಳ್ಬೇಕು ಬೇಡ ಗೊತ್ತಿಲ್ಲ ನಂಗೆ. ಅಲ್ಲ, ಕೆಲವು ವಿಚಾರಗಳು ಕೆಲವು ವಿಚಾರಗಳು ಬೇಡ್ತಿ ವರದಾ ಕೇಂದ್ರ ಸರ್ಕಾರದ ವಾಟರ್ ರಿಸೋರ್ಸಸ್ ಡೈರೆಕ್ಟರೇಟ್ ಆರ್ಗನೈಸೇಷನ್ ಅಂತಿದೆ, ಡಬ್ಲ್ಯೂ ಆರ್ ಡಿ ಒ. ಅದರಲ್ಲಿ ಈಗಾಗಲೇ ಅನುಮೋದನೆ ಆಗಿರುವಂಥ ಯೋಜನೆ, ನದಿ ಜೋಡಣೆಯ ಯೋಜನೆಗಳ ಅನುಮೋದನೆ ಆಯಿತು ವಾಜಪೇಯಿ ಅವ್ರ ಕಾಲದಲ್ಲಿ. ಅದರಲ್ಲಿ ಕರ್ನಾಟಕದಲ್ಲಿ ಏಕಮೇವ ಎರಡು ನದಿಗಳ ಜೋಡಣೆಯಲ್ಲಿ ಬೇಡ್ತಿ ವರದಾ ಕೂಡ ಒಂದು. ನಾನು ನೀರಾವರಿ ಸಚಿವನಿದ್ದಾಗ ಅದಕ್ಕೆ ಚಾಲನೆಯನ್ನು ಕೊಟ್ವಿ. ಎನ್ವೈರ್ಮೆಂಟ್ ಕ್ಲಿಯರೆನ್ಸ್ಗೆ ಹಿಯರಿಂಗ್ ಮಾಡಬೇಕಾಗಿತ್ತು. ಅಲ್ಲಿ ಜನ ಅದನ್ನು ತೀವ್ರವಾಗಿ ವಿರೋಧ ಮಾಡಿ ಡಿ ಸಿ ಕಾರ್ಗೆ ಬೆಂಕಿ ಹಚ್ಚಿದ್ರು. ಹೀಗಾಗಿ ಅವತ್ತು ಅದು ಮಾಡಲಿಕ್ಕೆ ಭಾಳಷ್ಟು ತೊಂದರೆ ಆಗಿತ್ತು. ಆದರೆ ಅದಾದ ಮೇಲೆ ಆ ಯೋಜನೆಯಲ್ಲಿ ಮಾರ್ಪಾಡು ಮಾಡಿ ಅಲ್ಲಿಯ ಜನರಿಗೆ ಏನೂ ತೊಂದರೆ ಆಗದಂತೆ, ಅವ್ರಿಗೂ ಕೂಡ ತೊಂದರೆ ಆಗಬಾರ್ದು, ಮತ್ತು ನಮಗೂ ಕೂಡ ವರದಾ ನದಿಗೆ ನೀರು ಬರಬೇಕು. ವರದಾ ನದಿಗೆ ನೀರು ಬಂದರೆ ಅದು ತುಂಗಭದ್ರಕ್ಕೆ ಹೋಗುತ್ತೆ, ಸುಮಾರು ಐದಾರು ಜಿಲ್ಲೆಗೆ ಅನುಕೂಲ ಆಗುತ್ತೆ. ಆ ಹಿನ್ನೆಲೆಯಲ್ಲಿ ಇದು ಮಹತ್ವಾಕಾಂಕ್ಷೆ ಯೋಜನೆ ಅಂತ ಹೇಳಿ ಮಾರ್ಪಾಡುಗಳನ್ನು ಕೂಡ ನಾವು ಮಾಡಿ ಈಗಾಗಲೇ ಡಿ ಪಿ ಆರ್ ಕೂಡ ಮಾಡಿದ್ವಿ. ಈಗ ರಾಜ್ಯ ಸರ್ಕಾರ ಅದನ್ನು ತೆಗೆದುಕೊಂಡು ಕೇಂದ್ರ ಸರ್ಕಾರಕ್ಕೆ ಅದರ ಪ್ರಸ್ತಾವನೆಯನ್ನು ಕಳಿಸಿದರೆ ಖಂಡಿತವಾಗೂ ನದಿ ಜೋಡಣೆಯ ಕಾರ್ಯಕ್ರಮಕ್ಕೆ ಅದನ್ನು ಸೇರಿಸಿ ಅದನ್ನು ನಮ್ಮ ಜಿಲ್ಲೆಗೆ ಬೇಡ್ತಿ ವರದಾ ಜೋಡಣೆಯ ಒಂದು ಯೋಜನೆಗೆ ಏನೆಲ್ಲ ಅನುಮತಿಗಳನ್ನು ಪಡ್ಕೋಬೇಕಾಗತ್ತೆ ಅಂತ ನಮ್ಮ ಎನ್ವೈರ್ಮೆಂಟು, ಪರಿಸರ ಅವೆಲ್ಲ ಅವುಗಳ ಕ್ರಮ ತೆಗೆದುಕೊಳ್ಳೋದಕ್ಕೆ ರಾಜ್ಯ ಸರ್ಕಾರ ಭಾಳ ಆಸಕ್ತಿ ವಹಿಸ್ಬೇಕಾಗತ್ತೆ, ಮುಂದೆ ಬರಬೇಕಾಗತ್ತೆ. ಆ ಕೆಲಸ ಆತಂದ್ರೆ ಖಂಡಿತವಾಗೂ ರಾಜ್ಯ ಸರ್ಕಾರಕ್ಕೂ ಕೂಡ ನಾವು ಕೈ ಜೋಡಿಸ್ತೀವಿ. ಅದು ಕೇಂದ್ರಕ್ಕೆ ಬಂದ ಮೇಲೆ ಅವ್ರ ಸಹಾಯವನ್ನು ಪಡ್ಕೊಂಡು ಇದರಲ್ಲಿ ರಾಜಕಾರಣ ಇಲ್ಲದೆ ರೈತರ ವಿಚಾರದಲ್ಲಿ ರಾಜಕಾರಣ ಬೇಕಾಗಿಲ್ಲ. ಎಲ್ಲ ಪಕ್ಷಗಳು, ರೈತ ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿಲ್ಲ, ಆದರೆ ಎಲ್ಲ ಪಕ್ಷಗಳಿಗೆ ಎಲ್ಲ ಪಕ್ಷಗಳು ರೈತನಿಗೆ ಸೇರಿದವು. ಹೀಗಾಗಿ ಅದ್ರ ಬಗ್ಗೆ ನಾವು ಮೊದಲಿಂದನೂ ನಮ್ಮ ಬದ್ಧತೆ ಇದೆ. ಆ ಕೆಲಸವನ್ನು ನಾವು ಖಂಡಿತವಾಗೂ ಮಾಡ್ತೇವೆ ಅನ್ನುವಂಥ ಮಾತನ್ನು ಹೇಳಕ್ಕೆ ಇಚ್ಛೆಪಡ್ತೇನೆ. ಇನ್ನು ಮೆಡ್ಲೇರಿ ಕೆರಿದು ಹೇಳಿದ್ದಾರೆ, ಅದು ಭಾಳ ವರ್ಷದ ಬೇಡಿಕೆ ಇತ್ತು. ನಾನು ಮುಖ್ಯಮಂತ್ರಿ ಇದಕ್ಕೆ ಅನುಮೋದನೆ ಕೊಟ್ಟು ಕೆಲಸನೂ ಕೂಡ ಪ್ರಾರಂಭ ಆಗಿತ್ತು. ಇನ್ನೇನು ಭಾಳ ಕೆಲಸ ಉಳಿದಿಲ್ಲ, ಇನ್ನೊಂದು ಮೂವತ್ತು ಪರ್ಸೆಂಟ್ ಕೆಲಸ ಅಷ್ಟೇ ಉಳಿದೈತೆ. ಅದ್ರಾಗ ಪೈಪ್ ಜೋಡಣೆದ್ದು ಅದನ್ನ ಈಗಾಗಲೇ ನಾನು ರಾಜ್ಯ ಸರ್ಕಾರ ಗಮನಕ್ಕೆ ತಂದಿದ್ದೇನೆ, ನೀರಾವರಿ ಸಚಿವರ ಗಮನಕ್ಕೆ ತಂದಿದ್ದೇನೆ. ಆದಷ್ಟು ಬೇಗನೆ ಅದನ್ನು ಕೂಡ ಮಾಡೋದಕ್ಕೆ ಒತ್ತಾಯವನ್ನು ಮಾಡ್ತೇನೆ. ಸಿಬಿಲ್ ಸ್ಕೋರದ್ದು ಅದು ಇಡೀ ದೇಶದಲ್ಲೇ ಆಗಬೇಕಾಗಿದೆ. ಅದರ ಹಣಕಾಸಿನ ಏನು ಪರಿಣಾಮ ಆಗತ್ತೆ ಅನ್ನೋದು ಚರ್ಚೆ ಆಗಬೇಕು. ಆದರೆ ಒಂದನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ, ಸಿಬಿಲ್ ಸ್ಕೋರ್ ಇಲ್ಲದೆ ರೈತರಿಗೆ ಏನು ಸಾಲ ಸಿಗಬೇಕು, ಅದು ಒಂದು ರೀತಿಯಲ್ಲಿ ಬೈ ಪ್ರಿನ್ಸಿಪಲ್ ಅದು ಒಪ್ಪುವಂಥದ್ದು. ಅದನ್ನು ನಾನು ಈಗಾಗಲೇ ಹಿಂದೆ ತಮ್ಮ ಒಂದು ಸಭೆಯಲ್ಲಿ ಅಲ್ಲಿ ರಾಣೆಬೆನ್ನೂರು ರಾಣೆಬೆನ್ನೂರು ತಾಲೂಕು ಸಭೆಯಲ್ಲಿ, ಬ್ಯಾಡಗಿ ತಾಲೂಕು ಸಭೆಯಲ್ಲಿ ತಾವು ಮಾತನಾಡಿದಾಗ ಅದನ್ನು ಈಗಾಗಲೇ ನಾನು ಕೇಂದ್ರ ಹಣಕಾಸಿನ ಸಚಿವರ ಗಮನಕ್ಕೆ ತಂದಿದ್ದೇನೆ. ಒಂದು ಚರ್ಚೆ ಮಾಡೋದಕ್ಕೆ ಸಮಯ ಅವಕಾಶ ಕೇಳಿದ್ದೇನೆ. ಅದನ್ನು ಆದಷ್ಟು ಬೇಗನೆ ಹೋಗಿ ಅವ್ರು ಕನ್ವಿನ್ಸ್ ಮಾಡುವಂಥ ಕೆಲಸವನ್ನು ನಾನು ಮಾಡ್ತೇನೆ. ಯಾಕಂದರೆ Government of India, finance ministry ಮತ್ತು ಆರ್ ಬಿ ಐ ಎಲ್ಲರೂ ಸೇರಿ ಅದರ ನಿರ್ಣಯ ಮಾಡಬೇಕಾಗುತ್ತೆ. ಅದು ಮತ್ತು ಗ್ಯಾರಂಟಿದೇನು ತಾವು ಹೇಳಿದಿರಿ, ಅವೆರಡು ವಿಷಯ ಒಂದೇ ಆಗಿದ್ದರಿಂದ ಆ ಸಿಬಿಲ್ ಸ್ಕೋರ್ ತೆಗೆದ್ರೆ ಇವೆಲ್ಲವೂ ಕೂಡ ಹೋಗ್ಬಿಡ್ತೈತೆ ಅದ್ರ ಜೊತೆಗೆ. ಆ ಅದ್ರ ಬಗ್ಗೆನೂ ಕೂಡ ನಾನು ಹಣಕಾಸಿನ ಸಚಿವರಿಗೆ ಆಗಲೇ ಒಂದು ರೌಂಡ್ ಚರ್ಚೆ ಮಾಡಿದ್ದೇನೆ, ಸಮಯ ಕೇಳಿದ್ದೇನೆ, ಅಲಾಂಗ್ ವಿತ್ ಅಧಿಕಾರಿಗಳಿಗೆ ಚರ್ಚೆ ಮಾಡಬೇಕು ಅಂತ. ಅದನ್ನು ನಾನು ಒಬ್ಬನೇ ಮಾಡಿದ್ರೆ ಆಗಂಗಿಲ್ಲ, ಅದು ಎಲ್ಲ ಎಂ ಪಿಗಳಿಗೆ ಒಂದು ಒಟ್ಟ ಅಭಿಪ್ರಾಯ ಮೂಡಿಸಿ ಒಂದು ಗ್ರೂಪಲ್ಲಿ ಹೋಗಿ ಆ ಕೆಲಸವನ್ನು ನಾವು ಖಂಡಿತವಾಗಿ ಮಾಡಬೇಕಂತ ಈಗ ನಮ್ಮೊಳಗೆ ನಾವು ಮಾತಾಡಿದ್ದೇವೆ. ಅದರ ಪರವಾಗಿ ಅದೊಂದು ದೊಡ್ಡ ಕ್ರಾಂತಿಕಾರಿ ಹೆಜ್ಜೆ ಆಗುತ್ತೆ. ಅದನ್ನು ಮಾಡೋದಕ್ಕೆ ಸರ್ವ ಪ್ರಯತ್ನ, ಸರ್ವಶಕ್ತಿ ನಾನು ಹಾಕ್ತೇನೆ ಅನ್ನುವಂಥ ಮಾತನ್ನು ನಾನು ಹೇಳಕ್ಕೆ ಇಚ್ಛೆಪಡ್ತೇನೆ. ಕರೆಂಟ್ ಶಾಕ್ ಹೊಡಿತೈತೆ ಅಲ್ಲೋ, ಮತ್ತು ಮಂತ್ರಿಗಳು ಹೇಳಿದಾರಲ್ಲ ಏಳು ತಾಸು ಎಂಟು ತಾಸು ಕರೆಂಟ್ ಐತೆ ಅಂತ. ತಡಿ ತಡಿಪ ತಡಿಪ ತಡಿ ಒಂದೇ ನಿಮಿಷ, ಇದು ಕರೆಂಟ್ ಮುಗ್ಕೊಳ್ಳಿ ಮಾತಾಡೋಣ. ಈ ಕರೆಂಟಿಂದ ಮತ್ತು ನಾನೇನು ಅನ್ಕೊಂಡೆ, ಈ ಸತಿ ಬೇಸಿಗೆಯಲ್ಲಿ ಕರೆಂಟ್ ಕಟ್ಟಿಲ್ಲ, ರೈತರಿಗೆ ಮತ್ತು ಗ್ರಾಹಕರಿಗೆ ಎಲ್ಲ ಸಮರ್ಪಕ ಕರೆಂಟ್ ಕೊಡ್ತೀವಿ ಅಂತ ಹೇಳಿದ್ದಾರೆ. ನಾನು ಅದು ನಂಬಿದ್ದೀನಿ. ಏ ಕರೆಂಟ್ ಇಲ್ಲ ಅಂದ್ರೆ ಏ ಹಂಗೆಲ್ಲ ಹೇಳ್ಬೇಡ.
ಬಿಟ್ಟು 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 ಬಿಟ್ಟು
ಹಂಗಾಗಲ್ಲ. ಈಗ ಕರೆಕ್ಟಾಗಿ ವಿಷಯ ಹೇಳಿದ್ರೆ ಅದ್ ಹೆಂಗ್ ಸರಿಪಡಿಸ್ಬೇಕು ಮಾಡ್ಸೋಣ. ಕರೆಂಟೇ ಇಲ್ಲ ಅಂತಂದ್ರೆ ಹೆಂಗದು? ಹಂಗೆಲ್ಲ ಹೇಳ್ಬಾರ್ದು. ಅದು ಯಾವಾಗ ಕೊಡ್ತಾರ, ಎಷ್ಟು ತಾಸು ಕೊಡಾಕತ್ತಾರ, ಯಾವಾಗ ಕೊಡಬೇಕು
ಕರೆಂಟಿನ್ ಸರ ಮೊನ್ನೆ ಚಿಕ್ಕ ಬಾಸ್
ಏ ಹೇಳ್ತೇನೆ ಕೇಳಿಲ್ಲ, ಒಂದೇ ನಿಮಿಷ. ನಾನೇನು ರೈತರ ಹತ್ರ ಮುಕ್ತವಾಗಿ ಚರ್ಚೆ ಮಾಡಕ್ಕೆ ನಮ್ಗೇನು ತೊಂದರೆ ಇಲ್ಲ. ಕೆಲವು ಕಡೆ ಏನಾಯ್ತು ಗೊತ್ತಾ, ಮೊದ್ಲು ರಾತ್ರಿಗೆ ಕೊಡ್ತಿದ್ರು ನಮ್ಗೆ ಹಗಲತ್ ಕೊಡ್ರಿ ಹಗಲತ್ ಕೊಡ್ರಿ ಅಂತಂದು. ಹಗಲತ್ ಕೊಟ್ಕೊಳ್ಳಿ ಎಲ್ಲಾರು ಬೋರ್ವೆಲ್ನಾಗ ಹಚ್ಚಿದ ಕೂಡಲೇ ಅಂತರ್ಜಲ ಇಳ್ದೈತ್ರಿ, ರಾತ್ರಿನ ಕೊಡೋದು ಚಲೋ ಅಂತಂದು ಕೆಲವರು ಶುರು ಮಾಡಿದ್ರು ರೈತ ಸಂಘದವ್ರು. ಅದಕ್ಕೆ ನೀವು ಸ್ಪಷ್ಟವಾದಂಥ ಒಂದು ವಿಚಾರವನ್ನು ನೀವು ಹೇಳ್ರಿ. ನಾವು ನೀವು ಕೂಡ ಹೋಗಿ ರಾಜ್ಯ ಸರ್ಕಾರಕ್ಕೆ ಮಂತ್ರಿಗಳಿಗೆ ಭೇಟಿ ಆಗೋಣ, ಒಂದು ಟೈಮ್ ತಗೋತೇನೆ. ಕರೆಂಟ್ ಬಗ್ಗೆ ಮನೇಲಿ ಬಂದಾಗ ಭೇಟಿ ಮಾಡಿರಲ್ಲ ನೀವು ಮತ್ತೆ?
ಒಂದ್ ನಿಮಿಷ ಮಾಡೇವಿ.
ಸರ.
ಅವರು ಏಳು ತಾಸು ಯಾವುದೇ ಕಾಲಕ್ಕೂ ಕೊಡ್ತೇವೆ ಅಂತಾನು ಹೇಳ್ಯಾರ ಹೇಳ್ಯಾರ.
ಹಾ ಮತ್ತೆ
ಅದಕ್ಕೆ ತಕ್ಕಂತ ಗ್ರಿಡ್ಗಳು ನಮ್ಮಲ್ಲಿ ಇಲ್ಲ, ಅವು ಅಪ್ಗ್ರೇಡ್ ಆಗ್ಬೇಕು. ಅದು ಅಪ್ಗ್ರೇಡ್ ಆಗ್ಲಿಲ್ಲದಕ್ಕೆ ಅವ್ರಿಗೆ ಕರೆಂಟ್ ಕೊಡೋದು ಆಗ್ತಾ ಇಲ್ಲ. ಅವರು ಅದನ್ನ ಸಮಾಧಾನ ಮಾಡಕ್ ಹೋಗ್ಸ ಒಟ್ಟ ಯಾರಿಗೂ ಬಂದಿಲ್ಲ.
ಇನ್ಫ್ರಾಸ್ಟ್ರಕ್ಚರ್. ಹಾಂ ಓಕೆ ಓಕೆ ಆಯ್ತು, ಅದು ಮಾತಾಡೋದು. ಓಕೆ ಹೇಳಪ್ಪ, ನೀನು ಬಂಡಿದಾರಿ.
ತಡಿಯವ.
ದಾರಿ.